ಬಂದ್ಬಿಟ್ಟು ಕೋಲಾರದ ನಂದಿನಿ ಪ್ಯಾಲೇಸ್ ಸ್ಥಳದಲ್ಲಿ ಇರ್ತದೆ. ಜೊತೆಗೆ ಆ ಕಾರ್ಯಕ್ರಮಕ್ಕೆ 10, 11 ಗಂಟೆಗೆ ಕಾರ್ಯಕ್ರಮ ಶುರು ಆಗ್ತದೆ. ಸುಮಾರು ಒಂದು 2, 2:30 ಗಂಟೆಗೆ ಊಟದ ನಂತರ ಎಲ್ಲ ಕಾರ್ಯಕ್ರಮ ಮುಗೀತದೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಜಿಲ್ಲೆಯ ನಮ್ಮ ಮುಖಂಡರುಗಳು ಮತ್ತು ಶಾಸಕರು ಆದಂತಹ ಮಾನ್ಯ ಶ್ರೀ ಎಸ್.ಎನ್. ನಾರಾಯಣಸ್ವಾಮಿ ಅವರು ಬರ್ತಾ ಇದ್ದಾರೆ ಶಾಸಕರಾದಿಯಾಗಿ, ರೂಪಾ ಶಶಿಧರ್ ಅವರು ಬರ್ತಾ ಇದ್ದಾರೆ, ಮಾಲೂರಿನ ಶಾಸಕರಾದಂತಹ ಶ್ರೀ ಕ.ವೆ. ನಂಜೇಗೌಡರು ಬರ್ತಾ ಇದ್ದಾರೆ, ನಮ್ಮ ಕೋಲಾರದ ಶಾಸಕರಾದಂತಹ ಶ್ರೀ ಕೊತ್ತೂರು ಮಂಜುನಾಥ್ ಅವರು ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಹಿರಿಯ ನಾಯಕರು, ಮುತ್ಸದ್ದಿಗಳಾದಂತಹ ಶ್ರೀ ರಮೇಶ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ 2023ರ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಆಗಿದ್ದಂತಹ ಆದಿನಾರಾಯಣ ಅವರು ಬರ್ತಾ ಇದ್ದಾರೆ. ಒಟ್ಟು ಆರು ಕ್ಷೇತ್ರದ ಎಲ್ಲ 23ರ ಅಭ್ಯರ್ಥಿಗಳು ಮತ್ತು ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂತಹ ಶ್ರೀ ನಜೀರ್ ಅಹಮದ್ ರವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ MLC ಅವರಾದಂತಹ ಅನಿಲ್ ಕುಮಾರ್ ಅವರು, ಹಾಗೆಯೇ ನಮ್ಮ ಮಾಜಿ ಸಭಾಪತಿಗಳು, ನಮ್ಮೆಲ್ಲರೂ ನಾಯಕರಾದಂತಹ ಶ್ರೀ ಬಿ.ಆರ್. ಸುದರ್ಶನ್ ರವರು, ಮಾಲೂರಿನ ಮಾಜಿ ಶಾಸಕರಾದಂತಹ ಶ್ರೀ ಎ. ನಾಗರಾಜ್ ರವರು, ಹಾಗೆಯೇ ನಿಸಾರ್ ಅಹಮದ್ ರವರು, ಹಾಗೆಯೇ ನಮ್ಮ ಮಾಜಿ ಶಾಸಕರಾದಂತಹ ಶ್ರೀನಿವಾಸ್ ಗೌಡರು, ಎಲ್ಲಾ ಮುಖಂಡರಾದಿಯಾಗಿ. ಜೊತೆಗೆ ಮುಖ್ಯವಾಗಿ ಈ ಕಾರ್ಯಕ್ರಮ ನಡೀತಾ ಇರುವಂತದ್ದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಏನಿದ್ದಾರೆ, ಎಲ್ಲ ಜಿಲ್ಲೆಯಾದ್ಯಂತ ಆಯಾ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನ ತುಂಬಾ ಸಂಘಟನಾ ರೂಪದಲ್ಲಿ ಅದನ್ನ ನಿರ್ವಹಿಸಿ ಪ್ರತಿ ತಾಲೂಕಿನಿಂದ, ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 100, 150 ಅಥವಾ 200 ಜನ ಬರೋ ನಿಟ್ಟಿನಲ್ಲಿ ಎಲ್ಲ ಮುಖಂಡರು, ಅದರಲ್ಲಿ ನಮ್ಮ ಡಿ.ಟಿ. ಶ್ರೀನಿವಾಸ್ ಅವರು, ನಮ್ಮ ಶಿಕ್ಷಣ ಕ್ಷೇತ್ರದ MLC ಅವರಾದಂತಹ ಶ್ರೀ ಡಿ.ಟಿ. ಶ್ರೀನಿವಾಸ್ ಅವರು ಸಹ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಹಾಗೆಯೇ ಮುಖ್ಯವಾಗಿ ಆಯಾ ಭಾಗದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ಸ್ ಮತ್ತು ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷರು ಮತ್ತು ಸಮಿತಿಗಳು, ಹಾಗೆಯೇ ಜಿಲ್ಲಾ ಕಾಂಗ್ರೆಸ್ನ ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರು, ಹಾಗೆಯೇ ಸಮಿತಿಯ ಎಲ್ಲ ಸದಸ್ಯರು, ಹಾಗೆಯೇ ಕೆಪಿಸಿಸಿ ಪದಾಧಿಕಾರಿಗಳು, ಜನರಲ್ ಸೆಕ್ರೆಟರೀಸ್ ಒಂದಷ್ಟು ಜನ ಇದ್ದಾರೆ, ಮೂರ್ನಾಲ್ಕು ಜನ ಜನರಲ್ ಸೆಕ್ರೆಟರೀಸ್ ಇದ್ದಾರೆ. ಆಮೇಲೆ ಕೆಪಿಸಿಸಿ ಮೆಂಬರ್ಸ್, ಕೆಪಿಸಿಸಿ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ವಾರ್ಡ್ ಮತ್ತು ಹೋಬಳಿ ಮಟ್ಟದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಪುರಸಭೆ ಮತ್ತು ನಗರಸಭೆ ನೂತನವಾಗಿ ಎರಡನೇ ಅವಧಿಗೆ ಆಯ್ಕೆ ಆಗಿರ್ತಕ್ಕಂತಹ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಮುಖ್ಯವಾಗಿ ಅವರು ಸಹ ನಾವು ಅವರಿಗೆಲ್ಲ ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ. ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿದ್ದಾರೆ ಪುರಸಭೆ ಮತ್ತು ನಗರಸಭೆ, ಪಟ್ಟಣ ಪಂಚಾಯತಿ ಕೋಲಾರ ಜಿಲ್ಲೆಯಲ್ಲಿ, ಅವರೆಲ್ಲರೂ ಸಹ ನಮ್ಮ ಎಲ್ಲಾ ಪುರಸಭಾ ಸದಸ್ಯರನ್ನ ಒಳಗೊಂಡು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ಸೂಚನೆ ಕೊಟ್ಟಿದ್ವಿ. ಮತ್ತೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಸಹ ನಾವೆಲ್ಲ ಅವರಿಗೆಲ್ಲ ಮನವಿ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ವಿ ಎಲ್ಲರೂ ಸಹ. ಹಾಗೇನೆ ನಾವು ನಾಳಿನ ಕಾರ್ಯಕ್ರಮ ಏನಂತಂದ್ರೆ, ಇದು ನಮ್ಮ ಹೊಸದಾಗಿ ಏನು ಈ ಭಾಗಕ್ಕೆ ಉಸ್ತುವಾರಿಗಳಾಗಿದ್ದಂತಹ ಎಂ ನಾರಾಯಣ ಸ್ವಾಮಿ ಅವರು ಬರೋದ್ರಿಂದ ಅವರು ಸಹ ಈ ಕೋಲಾರ ಜಿಲ್ಲೆಯನ್ನ ತುಂಬಾ ಅದ್ಭುತ ರೀತಿಯಲ್ಲಿ ಸಂಘಟನೆ ಮಾಡಬೇಕು ಮತ್ತು ತನ್ನ ಮೂಲಕ ಜನಗಳ ಹೆಚ್ಚಿನ ರೀತಿಯಲ್ಲಿ ತಲುಪಬೇಕು ಅನ್ನೋ ಕಾರಣಕ್ಕೆ ಅವ್ರು ತುಂಬಾ ಉತ್ಸುಕರಾಗಿ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೇನೆ ಮುಖ್ಯವಾಗಿ ನಾವು 2ನೇ ತಾರೀಕು ಏನಿದೆ, ಅಕ್ಟೋಬರ್ 2ನೇ ತಾರೀಕು ಮುಂದಿನ ವಾರ ಏನು ಬರ್ತಾ ಇದೆ, ಅದಕ್ಕೆ ನಾವು ಕೆಪಿಸಿಸಿ ವತಿಯಿಂದ, ಪ್ರದೇಶ ಕಾಂಗ್ರೆಸ್ ಕಮಿಟಿ ವತಿಯಿಂದ ನಮಗೆ ಎಲ್ಲ ಸೂಚನೆ ಬಂದಿದೆ. ಆಯಾ ಜಿಲ್ಲಾ ಕಾಂಗ್ರೆಸ್ ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿಗಳಿಗೆ ತುಂಬಾ ವಿಶೇಷವಾಗಿ ನಾವು ಗಾಂಧಿ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನ ಆ ಕಾರ್ಯಕ್ರಮವನ್ನ ನಾವು ನಮ್ಮ ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಸುಮಾರು 1 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ಪಾದಯಾತ್ರೆ ನಡೆಸೋದು ಮತ್ತು ಹಾಗೇನೆ ಪ್ರತಿಯೊಬ್ಬರು ಸಹ ಕಡ್ಡಾಯವಾಗಿ ಗಾಂಧಿ ಟೋಪಿಯನ್ನ ನಾವು ಧರಿಸ್ಕೊಳ್ಳುವಂತದ್ದು, ಇದು ನಮ್ಮ ಸೂಚನೆ ಬಂದಿದೆ. ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂತಹ ಶ್ರೀ ಡಿ.ಕೆ. ಶಿವಕುಮಾರ್ ಅವರು, ಹಾಗೇನೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು ಸಹ. ಇವತ್ತಿನ ನಾವು ಈ ಸಂದರ್ಭದಲ್ಲಿ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತಾ ಇದ್ದೀವಿ ಅಂತಂದ್ರೆ, ಈ ವಿರೋಧ ಪಕ್ಷದ ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ತುಂಬಾ ಕಳಂಕರಹಿತ ಮುಖ್ಯಮಂತ್ರಿಗಳು ಆದಂತಹ ಶ್ರೀ ಸಿದ್ದರಾಮಯ್ಯನವರ ಮೇಲೆ ಸಕಲ ಅಪವಾದಗಳನ್ನ ಹೊರಿಸಿ ಇವತ್ತಿನ ದಿನ ಮುಡಾ ಪ್ರಕರಣದಲ್ಲಿ ಅವ್ರನ್ನ ಅನುಚಿತವಾಗಿ ಅವ್ರನ್ನ ಆರೋಪಗಳ ಸ್ಥಾನದಲ್ಲಿ ನಿಲ್ಲಿಸುವಂತದ್ದು ಇಡೀ ನಮ್ಮ ಕರ್ನಾಟಕದ ಜನತೆಗೆ ಬೇಸರ ಹುಟ್ಟಿದೆ. ಹಾಗೆಯೇ ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ನಾಯಕರಿಗೂ ಸಹ ನಮ್ಮೆಲ್ಲರ ಆಶಾಕಿರಣ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಬಗ್ಗೆ ರಾಜ್ಯಪಾಲರು ನಡ್ಕೊಳ್ಳುವಂತ ರೀತಿ ಯಾವ ತರ ಇದೆ ಅಂತಂದ್ರೆ, ಅವರು ಬಿಜೆಪಿಯ ಕೈಗೊಂಬೆ ಆಗಿರುವಂತದ್ದು, ಅದನ್ನ ರಾಜ್ಯಪಾಲರ ಕಚೇರಿಯನ್ನ ಬಿಜೆಪಿ ಆಫೀಸ್ ತರ ಮಾಡ್ಕೊಂಡು ಇವತ್ತಿನ ದಿನ ಕಾಂಗ್ರೆಸ್ನವ್ರ ಮೇಲೆ ಹರಿಹಾಯ್ತಾ ಇರೋಂಥದ್ದು ನೋಡಿದ್ರೆ ನಿಜವಾಗ್ಲೂ ಸಹ ಒಬ್ಬ ರಾಜ್ಯಪಾಲರಾಗಿ ಅವ್ರು ಕಾರ್ಯನಿರ್ವಹಿಸ್ತಾ ಇದ್ರು, ಇಲ್ಲ ಅಂತಂದ್ರೆ ಬಿಜೆಪಿಯ ಒಬ್ಬ ಕಾರ್ಯಕರ್ತರಾಗಿ, ಬಿಜೆಪಿ ಮುಖಂಡರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು ಏನೋ ಅಂತ ಹೇಳ್ಬಿಟ್ಟು ಅನುಮಾನ ಹುಟ್ಟುತ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಈ ಮೂಲಕ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಈ ವಿಚಾರವನ್ನ ರಾಜ್ಯಪಾಲರ ವಿರುದ್ಧ ನಾವು ಖಂಡನೆಯ ನಿರ್ಣಯವನ್ನ ನಾವು ತಗೊಳ್ತಾ ಇದ್ವಿ. ನಮಸ್ಕಾರ. ಈಗ ನಮ್ಮ ಕಾರ್ಯಾಧ್ಯಕ್ಷರಂತ ಶ್ರೀ ಗುರುಬಾಬು ಶ್ರೀನಿವಾಸ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಅಧ್ಯಕ್ಷರು ತಿಳಿಸ್ಕೊಟ್ಟಿದ್ದಾರೆ. ನಾರಾಯಣ ಸ್ವಾಮಿ ಅವರು ಉಸ್ತುವಾರಿಗಳಾದ ಮೇಲೆ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜಯವನ್ನ ಸಾಧಿಸಿದ್ದೀವಿ. ಮತ್ತೆ 6 ತಾಲೂಕುಗಳಲ್ಲಿ ಕಾಂಗ್ರೆಸ್ಸಿನ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಮಾಡಿಕೊಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯಸಾಧನೆಯಾಗಿದೆ. ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಪಕ್ಷ ಸಂಘಟನೆ ಆಗ್ತಕ್ಕಂಥ ದಿಕ್ಕಲ್ಲಿ ನಾಳೆ ಜಿಲ್ಲೆಯ ಎಲ್ಲ ನಾಯಕರ ಒಡಗೂಡಿ ಪಕ್ಷ ಸಂಘಟನೆ ಒಂದು ದೊಡ್ಡ ಸಮಾರಂಭವೇ ಆಗುವ ರೀತಿಯಲ್ಲಿ ಸಭೆ ನಡೀತಾ ಇದೆ. ಅದಕ್ಕೆ ಎಲ್ಲರನ್ನೂ ಕೂಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಆಹ್ವಾನವನ್ನ ಹೃದಯಪೂರ್ವಕವಾಗಿ ನೀಡಿದ್ದೇವೆ. ಮತ್ತೆ ನಮ್ಮ ಅಧ್ಯಕ್ಷರು ತಿಳಿಸಿದಂತೆ ನಮಗೆ ಬಹಳ ಕಾರ್ಯಕರ್ತರಿಗೆ ಮತ್ತು ಕರ್ನಾಟಕದ ಜನತೆಗೆ ಬಹಳ ನೋವಾಗಿರ್ತಕ್ಕಂಥ ವಿಚಾರ, ಎಂದು 40 ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರು ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ಆಡಳಿತವನ್ನು ಕೊಟ್ಟಂತವರು, ಹೋರಾಟಗಳ ಮೂಲಕ ರಾಜ್ಯದಲ್ಲಿ ಪಕ್ಷವನ್ನಾಗಲಿ ಅಥವಾ ಬೇರೆ ಸಂಘಟನೆಗಳನ್ನಾಗಲಿ ಮುನ್ನಡೆಸಿದಂಥವ್ರು. ಅಂತವರ ವಿರುದ್ಧ ವಿನಾಕಾರಣ ಬಿಜೆಪಿಯವರು ಇದುವರೆಗೂ ಕೂಡ ನೇರವಾಗಿ ಅವರು ಜನ ಆದೇಶದ ಮುಖಾಂತರ ಆಡಳಿತಕ್ಕೆ ಬಂದಂತವರಲ್ಲ, ಹಿಂಭಾಗದಿಂದ ಬಂದಂತವರು. ಈಗ ಜನಾಭಿಪ್ರಾಯದ ಸರ್ಕಾರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರವನ್ನು ನೀಡ್ತಕ್ಕಂಥ ಕೆಲಸವನ್ನ ಮತ್ತು ನಮ್ಮ ನಾಯಕರಿಗೆ ಒಂದು ರೀತಿಯ ನೋವನ್ನ ಕೊಡ್ತಕ್ಕಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕದ ಜನತೆ, ಕಾಂಗ್ರೆಸ್ ಪಕ್ಷ ಎಂದೂ ಕೂಡ ಅವರನ್ನ ಕ್ಷಮಿಸಲ್ಲ. ಅವರು ದಯಮಾಡಿ ಈ ತರದ ತೊಂದರೆಗಳನ್ನ ಗವರ್ನರ್ ಮುಖಾಂತರ ಕೊಡ್ತಕ್ಕಂಥದ್ದು ಈ ಮೂಲಕ ನಿಲ್ಲಿಸಿದ್ರೆ ಮುಂದೆ ಜನ ಅವರನ್ನ ಕ್ಷಮಿಸ್ತಾರೆ ಅಂತ ಹೇಳ್ತಾ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನಮಸ್ಕಾರ ಮಾಡಿ ನಾಳೆಯ ಸಭೆ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಕೆ.
ಸರ್, ನೀವು
40 ವರ್ಷದ ರಾಜಕೀಯ ಜೀವನದಲ್ಲಿ ಎಂದೂ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದ ಸಿದ್ದರಾಮಯ್ಯನವರ ಮೇಲೆ ಇವತ್ತಿನ ಇಷ್ಟೊಂದು ದೊಡ್ಡ ಪ್ರಹಾರ ನಡೀತಾ ಇದೆ ಅಂತಂದ್ರೆ ಅದು ಬಿಜೆಪಿಯವರ ಕೈಗೊಂಬೆಯಾಗಿ ರಾಜ್ಯಪಾಲರು ಕೆಲಸ ಮಾಡ್ತಾ ಇರುತ್ತೆ ಅಂತ ಜನ ಹೇಳ್ತಾ ಇರುವಂತದ್ದು, ನಾವಲ್ಲ, ಕಾಂಗ್ರೆಸ್ ಅವರು.
ನೀವೇ ಹೇಳಿದ್ರೆ
ಇಲ್ವಲ್ಲ.
ಹಂಗಾದ್ರೆ
ಸರ್, ನ್ಯಾಯಾಲಯ
ಅಲ್ಲ, ನಾವು ಜನ ಹೇಳ್ತಾ ಇದ್ದಾರೆ, ಜನ
ರಾಜ್ಯಪಾಲರಿಗೆ ದೂರು ಕೊಟ್ಟಿರೋದು ಬಿಜೆಪಿ ಅವರೇನಾ?
ರಾಜ್ಯಪಾಲರು ಸೂಕ್ತ ಕಾರಣ ಕೊಟ್ಟಿದ್ದಾರೆ ಅಂತ ನ್ಯಾಯಾಲಯ ಹೇಳಿದೆಲ್ಲ ಸರ್.
ಹೇಳಿದ್ದನ್ನ ನಾವು ಪುನರುಚ್ಚಾರ ಮಾಡ್ತಾ ಇದ್ದೀವಿ ಸರ್.
ಹಂಗಾದ್ರೆ ಸಿದ್ದರಾಮಯ್ಯ ಅವ್ರದ್ದು ಏನು ಪಾತ್ರ ಇಲ್ಲ ಅಂದ್ಮೇಲೆ.
ರಾಜ್ಯಪಾಲರು ಸೂಕ್ತ
ಅಲ್ಲ, ಜನ ಹೇಳ್ತಾರಂತಂದ್ರೆ ನಾವು ಪುನರುಚ್ಚಾರ ಮಾಡ್ತಾ ಇದೀವಿ ಅಷ್ಟೇ.
ಅಲ್ಲಲ್ಲ, ರಾಜ್ಯಪಾಲರು
ಅಲ್ಲ ಸರ್, ಯಾಕೆ ಸರ್ ಅವರ ಕಪ್ಪು ಚುಕ್ಕೆ ಇಲ್ಲ ಅಂದ್ರೆ ನ್ಯಾಯಾಲಯ ಯಾಕೆ ತನಿಖೆ?
ಯಾಕೆ ಸರ್ ಭಯ ಭಯ ಯಾಕೆ ಸರ್ ಹಂಗಾರೆ?
ಅವ್ರಿಗೆ ಗೊತ್ತಿಲ್ವ ಸರ್, ನ್ಯಾಯಾಲಯಕ್ಕೆ ಗೊತ್ತಿಲ್ವ ಸಿದ್ದರಾಮಯ್ಯ ಬಗ್ಗೆ? ಅಥವಾ ಅವ್ರು ಏನು ಆದೇಶಗಳಿದೆ, ಇವ್ರು ವಾದ ಮನು ಸಿಂಘ್ವಿ ಏನು ವಾದ ಮಾಡಿದ್ರು?
ಅಲ್ಲ, ಆಮೇಲೆ ನಾವು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವೆಲ್ಲ ತುಂಬಾ ದೊಡ್ಡ ವಿಶ್ವಾಸ ನಂಬಿಕೆ ಇಟ್ಟಿದ್ದೀವಿ. ಅದರ ತೀರ್ಪುಗಳನ್ನ ನಾವು ಸದಾ ಸ್ವಾಗತಿಸ್ತೀವಿ. ಆದ್ರೆ ನಾನು ಹೇಳ್ತಾ ಇರೋದು ಒಂದು ಭಾಗವಾಗಿ, ಅಂದ್ರೆ ರಾಜ್ಯಪಾಲರ ಒಂದು ನಿರ್ಧಾರಗಳು ಒಂದು ಭಾಗ ಆಗ್ತದೆ, ಆಮೇಲೆ ಕೋರ್ಟ್ ನಿರ್ಧಾರಗಳು ಇನ್ನೊಂದು ಭಾಗ ಇರ್ತದೆ. ಅದರಿಂದ ನಾವು ಕೋರ್ಟ್ ಅವರು ಸಹ ಕೋರ್ಟ್ಗೆ ಅವರು ಮನವಿ ಮಾಡ್ಕೊಡುವಂಥದ್ದಲ್ವಾ ರಾಜ್ಯಪಾಲರು. ಅದರಿಂದ ಅದ್ರ ಬಗ್ಗೆ ನಾವು ವಿಶ್ವಾಸ ಇದೆ, ನಂಬಿಕೆ ಇದೆ.
ಸರ್ ಅವರು ಜಡ್ಜ್ಮೆಂಟ್ ಅಲ್ಲಿ ಏನ್ ಹೇಳಿದ್ದಾರೆ, ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಸರಿಯಾಗಿ ಬಳಸಿದ್ದಾರೆ ಮತ್ತು ಅವರು ಕೊಟ್ಟಿರೋ ಕಾರಣಗಳು ಕೂಡ ತುಂಬಾ ಅವರ ಅನುಮಾನಗಳಿಗೆ ಪುಷ್ಟಿ ನೀಡುತ್ತ ಅಂತ ಇರೋದ್ರಿಂದ ಅವ್ರು ತಗೊಂಡ ನಿರ್ಧಾರ ಸರಿ ಇದೆ ಅಂತಾನೆ ಹೇಳ್ತಾ ಇದ್ದಾರೆ.
ಸೂಕ್ತವಾಗಿದೆ.
ಅಲ್ಲಲ್ಲ, ನಾವ್ ಹೇಳ್ತಾ ಇರೋದು ಕರೆಕ್ಟ್, ಅದ್ರ ಬಗ್ಗೆ ನಾವು ಒಪ್ಕೊಳ್ತೀವಿ. ಆದ್ರೆ ಹಾಗೇನೆ ಇನ್ನು ಮಿಕ್ಕೆಲ್ಲ ಒಂದು ಏನು ಪ್ರಕರಣಗಳಿದ್ದಾವೆ, ಅದನ್ನು ಸಹ ಇದೇ ರೀತಿಯಲ್ಲಿ ಅವರು ನಿರ್ವಹಣೆ ಮಾಡ್ಬೇಕಾಗಿತ್ತಲ್ಲ ರಾಜ್ಯಪಾಲರು. ಯಾಕೆ ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಮೇಲೆ ಪ್ರಹಾರ ಮಾಡ್ತಾರೆ? ಇವರ ಮೇಲೆ ಇದೆ, ಶಶಿಕಲಾ ಜೊಲ್ಲೆ ಅವ್ರ ಮೇಲೆ ಇದೆ, ಕುಮಾರಸ್ವಾಮಿ ಅವ್ರ ಮೇಲೆ ಇದೆ, ಹಾಗೇನೆ ನಿರಾಣಿ ಅವ್ರ ಮೇಲೆ ಇದೆ.
ನಿಮ್ ಪಕ್ಷ ಅದನ್ನ ನೀವು ಹೋರಾಟ ಮಾಡಿ ಸರ್, ಅದನ್ನ ಬೇಕಾದ್ರೆ ನೀವು ಹೋರಾಟ ಮಾಡಿ. ಬಟ್ ಈಗ ಸಿದ್ದರಾಮಯ್ಯ ಮೇಲೆ ಆಗಿರ್ತಕ್ಕಂಥ ಆ ಒಂದು ಇದೇನಿದೆ ಪ್ರಾಸಿಕ್ಯೂಷನ್ಗೆ ಆದೇಶ ಇದೆ, ಅದನ್ನ ತಪ್ಪು ಅಂತ ಯಾಕೆ ಹೇಳ್ತೀರಾ?
ತಪ್ಪು ಅಂತ ನಾವ್ ಹೇಳ್ತಾ ಇಲ್ಲ. ನಾವ್ ಹೇಳ್ತಿರೋಂಥದ್ದು, ನಾವು ಕೋರ್ಟ್ ಹೇಳಿಕೆಯನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರೋಂಥದ್ದು ರಾಜ್ಯಪಾಲರ ನಡೆಯನ್ನ. ನಾವು ಏನಿವಾಗ ಸಿದ್ದರಾಮಯ್ಯನವ್ರ ಮೇಲೆ ಇವರು ಈ ತರ ಮಾಡ್ತಾ ಇರಲ್ಲ, ಅದೇ ರೀತಿ ಬೇರೆ ಬಿಜೆಪಿಯವರು ಮತ್ತೆ ಬೇರೆ ನಾಯಕರು ಇದ್ದಾರಲ್ಲ ತಪ್ಪು ಮಾಡಿರೋಂಥವ್ರು, ಅವ್ರ ಬಗ್ಗೆನೂ ಸಹ ಇಂಥದ್ದೇ ಒಂದು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡ್ಬೇಕಾಗಿತ್ತಲ್ಲ ಅಂತ.
ನ್ಯಾಯಾಂಗ ಹೋರಾಟ ನೀವು ಮಾಡ್ಬೋದಾಗಿತ್ತಲ್ಲ.
ನಾವು ಮಾಡ್ತೀವಿ ಅವ್ರ ಬಗ್ಗೆ, ಅವ್ರ ವಿರುದ್ಧ ನಾವು ನ್ಯಾಯಾಂಗ ಹೋರಾಟ ಮಾಡ್ತೀವಿ. ಅದು ಏನು ತುಂಬಾ ಏನು ದೂರ ಇಲ್ಲ ಆ ದಿನಗಳು, ಅದಕ್ಕೂ ನಾವು ಮಾಡ್ತೀವಿ.
ಅಲ್ಲ, ಇಲ್ಲ ಸರ್, ಅವ್ರ ಮೇಲೆ ತನಿಖೆ ನಡೆದು ಅವ್ರು ಕ್ಲೀನ್ ಆಗಿ ಒಬ್ಬ ಹೊರಗೆ ಬಂದ್ರೆ ನಿಮ್ಗೆ ಹೆಮ್ಮೆ. ಸಿದ್ದರಾಮಯ್ಯ ತನಿಖೆ ನಡೀತು, ಏನೇನಿಲ್ಲ ಅಂತ.
ಖಂಡಿತ ಸರ್, ಖಂಡಿತ.
ನೀವು ತನಿಖೆ ನಡೆಯದೇ ಅವ್ರನ್ನ ಇದು.
ಅಲ್ಲ, ನನಗೆ.